ಹಿರಿಯ ರಾಜಕೀಯ ಧುರೀಣ ಹಾಗೂ ಮಾಜಿ ಶಾಸಕ the Naganagouda Kandakur ಅವರ ದ್ವಿತೀಯ ಪುಣ್ಯಸ್ಮರಣೆ ಕಾರ್ಯಕ್ರಮ ಬುಧವಾರವೂ gurmitkal ತಾಲೂಕಿನ ಕಂದಕೂರು ಗ್ರಾಮದ ಅವರ ತೋಟದಲ್ಲಿ ಭಕ್ತಿಭಾವದಿಂದ ನಡೆಯಿತು. ಇನ್ನು ಈ ಸಂದರ್ಭದಲ್ಲಿ ತೋಟದಲ್ಲಿನ ಕಂದಕೂರ್ ಅವರ ಸ್ಮಾರಕವನ್ನ ಪುಷ್ಪಕಗಳಿಂದ ಅಲಂಕರಿಸಲಾಗಿತ್ತು. ಬೆಳಗ್ಗೆ ಕುಟುಂಬಸ್ಥರು ಸಮಾಧಿಗೆ ಶಾಸ್ತ್ರೋಕ್ತ ಪೂಜೆ ಕೂಡ ಸಲ್ಲಿಸಿದ್ದಾರೆ. ಇನ್ನು ಮಧ್ಯಾಹ್ನ ವೇಳೆಗೆ Yadgir ಸೇರಿದಂತೆ ಕಲಬುರಗಿ, ರಾಯಚೂರು, ಬೀದರ್ ಜಿಲ್ಲೆಗಳು ಹಾಗೂ gurmitkal ಕ್ಷೇತ್ರದಿಂದ ಸಾವಿರಾರು ಜನರು ಸಾಗರೋಪಾದಿಯಲ್ಲಿ ಆಗಮಿಸಿ ಸಮಾಧಿಗೆ ಪುಷ್ಪ ನಮನ ಸಲ್ಲಿಸಿದ್ದಾರೆ. ಇನ್ನು ಜನಸಾಗರವನ್ನು ನಿಯಂತ್ರಿಸಲು ಸ್ವಯಂ ಸೇವಕರು ಕೆಲ ಕಾಲ ಪರದಾಡುವಂತಾಗಿದೆ. ಅಪಾರ ಸಂಖ್ಯೆಯಲ್ಲಿ ತಾಯಂದಿರು ಸೇರಿದಂತೆ ಸಾರ್ವಜನಿಕರು ಕೂಡ ಪಾಲ್ಗೊಂಡಿದ್ದರು. ಜಿಲ್ಲೆಯ ವಿವಿಧ ಮಠಾಧೀಶರು ಸಮಾಧಿಗೆ ವಿಶೇಷ ಪೂಜೆ ಕೂಡ ಸಲ್ಲಿಸಿದ್ದಾರೆ. ಇನ್ನು ನಾಗನಗೌಡ ಕಂದಕೂರ್ ಅವರು ತಮ್ಮ ಜೀವಿತಾವಧಿಯಲ್ಲಿ ಜನರೊಂದಿಗೆ ಹೊಂದಿದ್ದ ಆತ್ಮೀಯತೆ ಮತ್ತು ಪ್ರೀತಿ ಪುಣ್ಯಸ್ಮರಣೆಗೆ ಸ್ವಯಂ ಪ್ರೇರಿತವಾಗಿ ಆಗಮಿಸಿದ ಜನಸಮೂಹದಿಂದ ಸ್ಪಷ್ಟವಾಯಿತು. ಅಧಿಕಾರದಲ್ಲಿರಲಿ ಅಥವಾ ಹೊರಗಿರಲಿ, ಇನ್ನು ತಮ್ಮ ಬಳಿ ಬಂದಂತಹ ಪ್ರತಿಯೊಬ್ಬರನ್ನ ಆದರದಿಂದ ಸ್ವಾಗತಿಸಿ ಚಹಾ ಕುಡಿಸಿ ಕಳಿಸ್ತಿದ್ರು. ಇನ್ನು ಅವರ ಗುಣವನ್ನು ಅಭಿಮಾನಿಗಳು ಸ್ಮರಿಸಿದ್ದಾರೆ. ಅವರು ಇಂದಿಗೂ ಕೂಡ gurmitkal ಕ್ಷೇತ್ರದ ಜನಮನದಲ್ಲಿ ಚಿರಸ್ಥಾಯಿಯಾಗಿ ನೆಲೆಯೂರಿದ್ದಾರೆ ಎಂದು ಹೇಳಿದ್ದಾರೆ. ಇನ್ನು ಕಾರ್ಯಕ್ರಮದಲ್ಲಿ ಸಿದ್ದರಾಮಪ್ಪ ಗೌಡ ಯಕ್ಷಂತಿ, ಗೌಡಪ್ಪ ಗೌಡ ಮದರ್ಕಲ್, ಶ್ರೀನಿವಾಸ್ ರೆಡ್ಡಿ ಕಂದಕೂರ್, ಡಾಕ್ಟರ್ ಅಶೋಕ್ ರೆಡ್ಡಿ ವಡವಟ್, ರಾಜೇಂದ್ರ ರೆಡ್ಡಿ ಹಂಚಿನಾಳ್, ಮಲ್ಲಿಕಾರ್ಜುನ್ ರೆಡ್ಡಿ ಕಂದಕೂರ್, ಶಾಸಕ ಶರಣಗೌಡ ಕಂದಕೂರ್, ಮಹೇಂದ್ರ ರೆಡ್ಡಿ ಕಂದಕೂರ್, ವೆಂಕಟರೆಡ್ಡಿ ಯಕ್ಷಂತಿ, ಸಚಿವ್ ಪಾಟೀಲ್ ಮಾನ್ವಿ, ರಾಕೇಶ್ ರೆಡ್ಡಿ ಯಕ್ಷಂತಿ, ಲಿಂಗನಗೌಡ ಕೊಡಮನಹಳ್ಳಿ, ಡಾಕ್ಟರ್ ಅಶೋಕ್ ರೆಡ್ಡಿ ಅಮೀನ್ ಗೌಡ ಸೇರಿದಂತೆ ಕಂದಕೂರ್ ಪರಿವಾರದ ಸದಸ್ಯರು, ಅಭಿಮಾನಿಗಳು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಬರ್ರಿ ಅಕ್ಕ, ಬರ್ರಿ ಬರ್ರಿ ಬರ್ರಿ, ಜಲ್ದಿ ಬರ್ರಿ. ಬಾಮ ಬಾಮ, ನಡ್ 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 ಬಾಮ. ಈಗ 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 ಓ ಭಾಷಣ ಸ್ಪರ್ಧೆ.
ಬಿಟ್ಟು ಬೇಡ, ಬಿಟ್ಟು ಬೇಡ, ಬಿಡು.